ಎಕ್ಸ್‌ಪ್ರೆಸ್ ಎಂಟ್ರಿ ವ್ಯವಸ್ಥೆ ಬದಲಿಸಲಿದೆ ಕೆನಡಾ. ಎಕ್ಸ್‌ಪ್ರೆಸ್ ಎಂಟ್ರಿಯಲ್ಲಿ ಮೂರು ಹೊಸ ವಿಭಾಗ ಸೃಷ್ಟಿ. 2026ರಲ್ಲಿ ಬದಲಾಗಲಿದೆ ಕೆನಡಾ ವಲಸೆ ನೀತಿ.
Vijay Karnataka International ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕೆನಡಾ ಸರ್ಕಾರವು 2026ರಲ್ಲಿ ತನ್ನ ಎಕ್ಸ್‌ಪ್ರೆಸ್ ಎಂಟ್ರಿ ವಲಸೆ ವ್ಯವಸ್ಥೆಯನ್ನ ವಿಸ್ತರಿಸಲು ಮೂರು ಹೊಸ ವೃತ್ತಿಪರ ವಿಭಾಗಗಳನ್ನ ಸೇರಿಸಲು ಸಜ್ಜಾಗಿದೆ. ಹೊಸ ವೃತ್ತಿಪರ ವಿಭಾಗಗಳು ಹಿರಿಯ ವ್ಯವಸ್ಥಾಪಕರು, ವಿಜ್ಞಾನಿಗಳು ಮತ್ತು ಸಂಶೋಧಕರು ಹಾಗೂ ಮಿಲಿಟರಿ ಸಿಬ್ಬಂದಿಗೆ ಸೇರಿದ್ದಾಗಿದೆ. ವಲಸೆ ನಿರಾಶ್ರಿತರು ಮತ್ತು ಪೌರತ್ವ ಕೆನಡಾ ಈ ಕ್ಷೇತ್ರಗಳಲ್ಲಿ ವಿದೇಶಿ ಪ್ರಜೆಗಳಿಗೆ ಶಾಶ್ವತ ನಿವಾಸ ಅರ್ಜಿಗಳನ್ನ ಸುಗಮಗೊಳಿಸಲು ಘೋಷಿಸಿದೆ. ಈ ಮಧ್ಯೆ ಮೂರು ಹೊಸ ವಿಭಾಗಗಳ ಸೇರ್ಪಡೆಯ ನಿರ್ಧಾರವನ್ನ ಪ್ರಕಟಿಸಲಾಗಿದೆ. ಕೆನಡಾ ಈಗಾಗಲೇ C3 ಪೌರತ್ವ ಮಸೂದೆ ಜಾರಿಗೆ ತರುವ ಪ್ರಕ್ರಿಯೆಯಲ್ಲಿ ತೊಡಗಿದೆ.
ನಾಯಕತ್ವ ವರ್ಗದಲ್ಲಿ ಯಾರಿಗೆಲ್ಲ ಮಣೆ? ಸಂಶೋಧನೆ ಮತ್ತು ನಾವೀನ್ಯತೆ ಕ್ಷೇತ್ರಕ್ಕೆ ಮಹತ್ವ. ಕೌಶಲ್ಯಪೂರ್ಣ ಮಿಲಿಟರಿ ನೇಮಕಾತಿಗೆ ಒತ್ತು.
ಮೊದಲನೇ ನಾಯಕತ್ವ ವರ್ಗದಲ್ಲಿ ಹಿರಿಯ ವ್ಯವಸ್ಥಾಪಕರ ಸುತ್ತ ಕೆನಡಾ ತನ್ನ ಗಮನವನ್ನ ಕೇಂದ್ರೀಕರಿಸಿದೆ. ಈ ವರ್ಗವನ್ನು ಕಂಪನಿ ಅಥವಾ ಸಂಸ್ಥೆಯ ಕಾರ್ಯಾಚರಣೆಗಳನ್ನ ಮೇಲ್ವಿಚಾರಣೆ ಮಾಡುವ ಮತ್ತು ಉದ್ಯೋಗಿಗಳ ತಂಡವನ್ನು ಮುನ್ನಡೆಸುವ ಹೆಚ್ಚು ಕೌಶಲ್ಯಪೂರ್ಣ ಕೆಲಸಗಾರರು ಎಂದು ಐಆರ್ಸಿಸಿ ವ್ಯಾಖ್ಯಾನಿಸಿದೆ. ದೇಶದ ಸ್ಪರ್ಧಾತ್ಮಕತೆಯನ್ನ ಹೆಚ್ಚಿಸಲು ಜೊತೆಗೆ ಆರ್ಥಿಕ ಬೆಳವಣಿಗೆ ಮತ್ತು ಸಮೃದ್ಧಿಯನ್ನ ಮುನ್ನಡೆಸಲು ಕೆನಡಾ ಆಶಿಸಿದೆ. ಅದೇ ರೀತಿ ಎರಡನೇ ಗುಂಪಿನಲ್ಲಿ ಉತ್ಪಾದಕತೆ ಮತ್ತು ಕಾರ್ಯಕ್ಷಮತೆಯನ್ನ ಹೆಚ್ಚಿಸಲು ಮತ್ತು ಆರ್ಥಿಕ ಬೆಳವಣಿಗೆಯನ್ನ ಉತ್ತೇಜಿಸಲು ಸಹಾಯ ಮಾಡುವ ಸಂಶೋಧನೆ ಮತ್ತು ನಾವೀನ್ಯತೆ ವರ್ಗವನ್ನ ಕೆನಡಾ ಸರ್ಕಾರ ಪರಿಚಯಿಸಿದೆ. ಆದಾಗ್ಯೂ ಯಾವ ವಿಭಾಗಗಳಿಗೆ ಅಥವಾ ವಿಶೇಷತೆಗಳಿಗೆ ಆದ್ಯತೆ ನೀಡಲಾಗುವುದು ಎಂಬುದನ್ನ ಕೆನಡಾ ಸರ್ಕಾರದ ದಾಖಲೆಯಲ್ಲಿ ಸ್ಪಷ್ಟ ಉಲ್ಲೇಖವಿಲ್ಲ. ಅದರಂತೆ ಮೂರನೇ ವರ್ಗವು ರಾಷ್ಟ್ರೀಯ ಭದ್ರತೆ ಮತ್ತು ರಕ್ಷಣೆಗೆ ಸಂಬಂಧಿಸಿದಾಗಿದ್ದು, ಕೆನಡಾದ ಸಶಸ್ತ್ರ ಪಡೆಗಳನ್ನ ಬೆಂಬಲಿಸಲು ಮಿತ್ರ ರಾಷ್ಟ್ರಗಳಿಂದ ಹೆಚ್ಚು ಕೌಶಲ್ಯಪೂರ್ಣ ಮಿಲಿಟರಿ ನೇಮಕಾತಿಗಳ ಮೇಲೆ ಇದು ಕೇಂದ್ರೀಕರಿಸುತ್ತದೆ.
ಭಾರತೀಯ ವಿದ್ಯಾರ್ಥಿಗಳ ಮೇಲೆ ಏನು ಪರಿಣಾಮ? 2026ರ ನೀತಿ ಬದಲಾವಣೆಯಲ್ಲಿ ಇತರ ಆದ್ಯತೆಗಳು.
ಎಕ್ಸ್‌ಪ್ರೆಸ್ ಪ್ರವೇಶ ವಿಭಾಗಗಳಲ್ಲಿನ ಬದಲಾವಣೆಗಳು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ಸ್ನಾತಕೋತ್ತರ ಕೆಲಸದ ಪರವಾನಗಳಿಗೆ ಅರ್ಹತೆಯ ಮೇಲೆ ಪ್ರಭಾವ ಬೀರಬಹುದು. 2024ರಿಂದ 119 ಅಧ್ಯಯನ ಕ್ಷೇತ್ರಗಳು ಇದಕ್ಕೆ ಅರ್ಹವಾಗಿದ್ರು. 178 ಅಧ್ಯಯನ ಕ್ಷೇತ್ರಗಳನ್ನ ಈ ಪಟ್ಟಿಯಿಂದ ಕೆನಡಾ ತೆಗೆದುಹಾಕಿದೆ. ಅದೇ ರೀತಿ 2027ರ ವೇಳೆಗೆ ಫ್ರೆಂಚ್ ಮಾತನಾಡುವ ಕಾಯಂ ನಿವಾಸಿಗಳನ್ನ 10%ಕ್ಕೆ ಹೆಚ್ಚಿಸುವ ಉದ್ದೇಶದಿಂದ ಐಆರ್ಸಿಸಿಯು 2026ರಲ್ಲಿ ಫ್ರಾಂಕೋಫೋನ್ ವಲಸೆಯನ್ನ ಆದ್ಯತೆಯ ವರ್ಗವಾಗಿ ಇರಿಸಿಕೊಳ್ಳಲು ಯೋಚಿಸಿದೆ. ಇತರ ವಿಭಾಗಗಳಲ್ಲಿ ಆರೋಗ್ಯ ರಕ್ಷಣೆ, ಕೌಶಲ್ಯಪೂರ್ಣ ವ್ಯಾಪಾರಗಳು, ಶಿಕ್ಷಣ, ಎಸ್ಟಿಇಎಂ ಕ್ಷೇತ್ರಗಳು ಮತ್ತು ಕೃಷಿ, ಆಹಾರ ಸೇರಿವೆ. ವರ್ಗ ಆಧಾರಿತ ಆಯ್ಕೆಯು ನಿರ್ದಿಷ್ಟ ಬೇಡಿಕೆಯ ಕೌಶಲ್ಯ ಅಥವಾ ಭಾಷಾ ಸಾಮರ್ಥ್ಯಗಳನ್ನ ಹೊಂದಿರುವ ಎಕ್ಸ್ಪ್ರೆಸ್ ಪ್ರವೇಶ ಅಭ್ಯರ್ಥಿಗಳ ಮೇಲೆ ಕೇಂದ್ರೀಕರಿಸುವ ಮೂಲಕ ಕಾರ್ಮಿಕ ಅಂತರವನ್ನ ತುಂಬಲು ಸಹಾಯ ಮಾಡಲಿದೆ ಎಂದು ಕೆನಡಾ ಸರ್ಕಾರ ನಿರೀಕ್ಷೆ ಇಟ್ಕೊಂಡಿದೆ. ವಿಕಸನಗೊಳಿಸುತ್ತಿರುವ ಕಾರ್ಮಿಕ ಮಾರುಕಟ್ಟೆಯ ಅಗತ್ಯಗಳಿಗೆ ಅನುಗುಣವಾಗಿ ಎಕ್ಸ್ಪ್ರೆಸ್ ಪ್ರವೇಶ ವರ್ಗಗಳನ್ನ ವಾರ್ಷಿಕವಾಗಿ ಮೌಲ್ಯಮಾಪನ ಮಾಡಲಾಗುತ್ತದೆ ಮತ್ತು ಪರಿಷ್ಕರಿಸಲಾಗುತ್ತದೆ ಎಂದು ಕೆನಡಾ ಸರ್ಕಾರ ಸ್ಪಷ್ಟಪಡಿಸಿದೆ. ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Vijay Karnataka International.